ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹೀರೆಕಾಯಿ ಎಣ್ಣೆಗಾಯಿ. ನೋಡಿರಿ, ನಾನು ಹೀರೆಕಾಯಿ ತೊಗೊಂಡೇನಿ. ಬರೀ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾನು ಹೀರೆಕಾಯಿಗೆ ರುಬ್ಕೊಳಕ್ಕಂತೇಳಿ ಮೊದಲಿಗೆ ಗುರೋಳು ತೊಗೊಂಡೇನಿ. ಗುರೋಳು ಅಂದ್ರೆ ಹುಚ್ಚೆಳ್ಳು ಅಂತಾರಲ್ರಿ ಅವು, ಬಿಳಿ ಎಳ್ಳು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ ತೊಗೊಂಡೇನಿ ರೀ ನಾನು ಸ್ವಲ್ಪ, ಕಡಲೆ ಬೀಜ, ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಮತ್ತು ಟೊಮೊಟೊ ಹಣ್ಣು ಒಂದು. ನೋಡಿ, ಈಗ ನಾನು ಹಂಚ ಕಾಯಕ್ಕೆ ಇಟ್ಕೊಳಕತ್ತೇನೆ ರೀ. ನಾನು ಮೊದಲಿಗೆ ಗುರೋಳು ಹಾಕೊಳಕತ್ತೇನೆ ರೀ. ಇವು ಎರಡೆರಡು ಸ್ಪೂನ್ ತೊಗೊಂಡೇನಿ ರೀ ಗುರೋಳು. ಇವು ಸ್ವಲ್ಪ ಚೆಂದಾಗಿ ಚಟಾಪಟ ಚಟಪಟ ಅಂತ ಹೇಳಿ ಸಿಡಿದು ಅಂದ್ರೆ ತಕ್ಕೊಂಬಿಡೋಣ್ರಿ. ನೋಡಿ, ಈ ರೀತಿ ಚಟಪಟ ಅಂಥೇಳಿ ಸಿಡ ಹತ್ತವ್ರಿ. ಈಗ ತಕ್ಕೊಂಬಿಡೋಣ ಒಂದು ಪ್ಲೇಟಿಗೆ. ಶೇಂಗಾ ಹುರಿಯೋಣ. ಶೇಂಗಾ ನಾನು ಮೂರು ಸ್ಪೂನಿನಷ್ಟು ತೊಗೊಂಡೇನಿ ರೀ. ಇವು ಸ್ವಲ್ಪ ಚೆಂದಾಗಿ ಹುರ್ಕೊಳ್ಳೋಣ ರೀ ಶೇಂಗಾನ. ನೋಡಿ, ಈ ರೀತಿಯಾಗಿ ಇವು ಕೆಂಪತ್ತವರೆಗೂ ಹುರ್ಕೊಳ್ಳೋಣ ರೀ. ಈಗ ತಕ್ಕೊಳ್ಳೋಣ ರೀ. ಈಗ ಬಿಳಿ ಎಳ್ಳು ಇವು 1 ಸ್ಪೂನ್ ತೊಗೊಂಡೇನಿ ರೀ. ಇವನ್ನ ಬಟ್ಟಿಲೆ ಈ ರೀತಿ ಇದು ಮಾಡ್ಕೊಳಕ್ಕೆ ಚಟಾಪಟ ಅಂದಾಗ ತಕ್ಕೊಂಬಿಡೋಣ ರೀ. ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಹುರ್ಕೊಳಕತ್ತೀನಿ ರೀ. ಈಗ ಇದಕ್ಕೆ ಟೊಮೊಟೊ ಹಾಕ್ಕೊಳತ್ತೇನೆ ರೀ. ನಾನೀಗ ಬೆಳ್ಳುಳ್ಳಿ, ಹಸಿ ಶುಂಠಿ ಹಾಕ್ಕೊಳಕತ್ತೀನಿ ರೀ. ಈಗ ಕೊಬ್ಬರಿ ಹಾಕ್ಕೊಳಕತ್ತೀನಿ ರೀ. ಇವು ಸ್ವಲ್ಪ ಚೆಂದಾಗಿ ಹುರ್ಕೋಬೇಕ್ರಿ. ನೀವು ಕೊಬ್ಬರಿನ ಒಣದಾದ್ರೂ ತೊಗೋಬೋದು, ಹಸಿದಾದ್ರೂ ತೊಗೋಬೋದು. ನಾನು ಹಸಿ ಕೊಬ್ಬರಿ ತೊಗೊಂಡೇನಿ. ಕೊಬ್ಬರಿನೂ ಭಾಳ ತೊಗೋಬಾರ್ದ್ರಿ, ಅದನ್ನು ಒಂದು 3 ಸ್ಪೂನಿನಷ್ಟು ತೊಗೊಂಡ್ರೆ ಸಾಕ್ರಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ರೀ. ಇದನ್ನು ರುಬ್ಬ ಮುಂದೆ ಭಾಳ ಸಣ್ಣಗೆ ರುಬ್ಬೋದು ಬ್ಯಾಡ್ರಿ, ತರಿ ತರಿಯಾಗಿ ರುಬ್ಕೊಳ್ಳೋಣ.
ಇದು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಳ್ಳೋದು ಬ್ಯಾಡ್ರಿ, ಇದನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ನಾನು ರುಬ್ಕೊಳ್ಳೋಕೆ 2 ಸ್ಪೂನು ಖಾರದ ಪುಡಿ ಹಾಕ್ಕೊಳಕತ್ತೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ ರೀ. ನೋಡಿ, ಅರಿಶಿನ ಪುಡಿ ಹಾಕ್ಕೊಳತ್ತೀನಿ. 1/4 ಟೀ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಇದನ್ನು ನಾನೀಗ ತರಿ ತರಿಯಾಗಿ ರುಬ್ಕೊಳ್ತೇನೆ ರೀ. ನೋಡಿ, ಇಷ್ಟು ತರಿಯಾಗಿ ರುಬ್ಕೊಂಡ್ರೆ ಸಾಕ್ರಿ. ಈಗ ನಾನು ಒಂದು ಬೌಲಿಗೆ ಎಲ್ಲ ಹಾಕ್ಕೊಳ್ತೇನೆ ರೀ ರುಬ್ಬಿದ ಪೇಸ್ಟ. ಈಗ ನೋಡಿರಿ, ಈಗೆಲ್ಲ ನಾನು ಪೇಸ್ಟ್ ಹಾಕ್ಕೊಂಡೇನಿ. ನೋಡಿ, ಸಣ್ಣದಾಗಿ ಕಟ್ ಮಾಡಿಕೆಂದ್ರೆ ಈರುಳ್ಳಿ ಹಾಕಾಕತ್ತೀನಿ. ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೋಬೇಕ್ರಿ. ನೋಡಿ, ನಾನು ಇದು ಶೇಂಗಾ ಮತ್ತು ಬಿಳಿ ಎಳ್ಳು, ಗುರುಳು ಇವನ್ನ ಸಣ್ಣದಾಗಿ ನಾನು ಒಣ ಪೌಡ್ರ್ ಮಾಡ್ಕೊಂಡೇನಿ ರೀ. ಈಗ ಅದನ್ನು ಹಾಕ್ಕೊಳಕತ್ತೇನೆ ರೀ. ಈಗ 1 ಟೀ ಸ್ಪೂನು ಉಪ್ಪು ಹಾಕ್ಕೊಳಕತ್ತೇನೆ ನೋಡಿರಿ. ಈಗ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ಈಗ ಇದಕ್ಕೆ ನಾನು ಈಗ 1 ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳಕತ್ತೇನೆ ರೀ. 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳಕತ್ತೇನೆ ರೀ. ನಾನು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ ರಸ ಮಾಡ್ಕೊಂಡೇನಿ ರೀ, ಅದನ್ನ ಹಾಕ್ಕೊಳಕತ್ತೇನೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೇನೆ ರೀ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ನಾವು ಮಸಾಲ ರೆಡಿ ಮಾಡ್ಕೊಂಡ್ವಿ. ಈಗ ಹೀರಿಕಾಯಿನ ಹೆಚ್ಚಿಟ್ಕೊಂಡಿದ್ದೆ ರೀ. ನೋಡಿರಿ, ಈ ರೀತಿಯಾಗಿ ನಾನು ಹೀರಿಕಾಯಿನ ಹೆಚ್ಚಿಟ್ಕೊಂಡಿದ್ದೆ ರೀ. ಈಗ ಇದಕ್ಕೆ ನಾವು ಈಗ ರೆಡಿ ಮಾಡ್ಕೊಂಡವಲ್ರಿ ಸ್ಟಫಿಂಗ, ಅದಕ್ಕೆ ತುಂಬ್ಕೊಳ್ಳೋಣ ರೀ. ಈಗ ನೋಡಿರಿ, 6 ಭಾಗ ನಾ ಮಾಡ್ಕೊಂಡೇನಿ ರೀ. 4 ಭಾಗ ಕೂಡ ಮಾಡ್ಕೋಬೋದು ರೀ ಈ ರೀತಿಯಾಗಿ. ಆದ್ರೆ ನಾನು ಹೀರಿಕಾಯ ಎಳೆ ಹೀರಿಕಾಯಿ ತೊಗೊಂಡೇನಿ ರೀ. ಎಳೆ ಹೀರಿಕಾಯಿ ಅದು ಅಂದ್ರೆ ತುಂಬ ರುಚಿಯಾಗಿ ಬರ್ತಾವೆ ರೀ.
ನೋಡಿ, ಈ ರೀತಿಯಾಗಿ ಮೊದಲಿಗೆ ನಾವೆಲ್ಲ ಸ್ಟಫಿಂಗ್ನ ಇದ್ರೊಳಗೆ ಈ ರೀತಿ ತುಂಬ್ಕೋಬೇಕ್ರಿ. ನೋಡಿ, ಈ ರೀತಿಯಾಗಿ ತುಂಬ್ಕೋಬೇಕ್ರಿ. ನೋಡಿ, ನಾವೆಲ್ಲ ಹೀರಿಕಾಯಿಗೂ ಇದೇ ರೀತಿ ತುಂಬ್ಕೊಂಡು ಇಟ್ಕೊಳ್ಳೋಣ ರೀ ಮಸಾಲೆನ. ನೋಡಿ, ನಾವು ಈ ರೀತಿಯಾಗಿ ಇಷ್ಟನ್ನು ಸ್ಟಫಿಂಗ ತುಂಬ್ಕೊಂಡ್ವಿ. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನೀಗ ಒಂದು ಬಾಣಲಿನ ಕಾಯಕ್ಕೆ ಇಟ್ಕೊಂಡೇನಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ ರೀ. ಸ್ವಲ್ಪ ಎಣ್ಣೆನ ಜಾಸ್ತಿನ ಹಾಕ್ಕೊಳಕತ್ತೀನಿ ರೀ. ಈಗ ಎಣ್ಣೆ ಕಾದೈತ್ರಿ. ಈಗ ಕರಿಬೇವು ಹಾಕ್ಕೊಳ್ಳೋಣ, ಈರುಳ್ಳಿ. ಈಗ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಳಕತ್ತೀನಿ ರೀ, ಸ್ವಲ್ಪ ಹಾಕ್ಕೊಳಕತ್ತೀನಿ. ಇದು ಸ್ವಲ್ಪ ಎಣ್ಣೆ ಒಳಗೆ ನಾವು ಖಾರ ಪುಡಿ ಹಾಕ್ಕೊಂಡ್ವಿ ಅಂದ್ರೆ ಸ್ವಲ್ಪ ಕೆಂಪು ಬರಲಿ ಅಂತೇಳಿ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ನಾನು ಅಷ್ಟು ಮಸಾಲೆಗೆಲ್ಲ ಖಾರ ಪುಡಿ ಹಾಕೀನಿ ರೀ, ಇದು ಸ್ವಲ್ಪ ಹಾಕೀನಿ. ಈಗ ನಾವು ಒಂದೊಂದು ಹೀರಿಕಾಯಿ ಎಣ್ಗಾಯಿನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ನೋಡಿ, ಜಾಸ್ತಿ ಗ್ರೇವಿ ಬೇಡ ಅನ್ನೋರು, ಎಷ್ಟೇ ಗ್ರೇವಿ ಸಾಕನ್ನಾರ ಹಿಂಗೆ ಮಾಡ್ಕೋಬೋದು ರೀ. ನಮ್ಗೆ ಗ್ರೇವಿ ಬೇಕನ್ನಾರ ಮಸಾಲೆ ಪದಾರ್ಥ ನಾವೇನು ರುಬ್ಬಿದ್ವಲ್ರಿ, ಇದಕ್ಕೆ ತುಂಬಿ ಉಳ್ದದ್ನ ನಾ ಇದಕ್ಕೆ ಹಾಕ್ಕೊಳಕತ್ತೇನಿ. ನೋಡಿ, ಈ ರೀತಿ ಫಸ್ಟಿಗೆ ಎಣ್ಣೆ ಒಳಗೆಲ್ಲ ಬೇಯಿಸ್ಕೊಂಡ್ವಿ ಅಂದ್ರೆ ನೋಡಿ ಸ್ವಲ್ಪ ನಾನು ಗ್ರೇವಿ ಜಾಸ್ತಿ ಮಾಡ್ಕೊಳಕತ್ತೇನೆ ರೀ. ನಿಮಗೆ ಇಷ್ಟ ಮಸಾಲೆ ಪದಾರ್ಥ ಸಾಕು ನಮಗೆ ಎಣ್ಗಾಯಿಗೆ ಅಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನೆಲ್ಲ ಚೆಂದಾಗಿ ಬೇಯಿಸಿದ್ರೆ ಇವೆಲ್ಲ ಚಂದ ಬೆಂದಿರ್ತಾವ್ರಿ. ಹೀರಿಕಾಯಿ ಮಾತ್ರ ಎಳೆ ಹೀರಿಕಾಯಿನ ತಗೋಬೇಕ್ರಿ. ಎಳೆ ಹೀರಿಕಾಯಿ ಅದು ಅಂದ್ರೆ ಇಷ್ಟ ಗ್ರೇವಿ ಒಳಗೆ ಎಣ್ಣೆ ಒಳಗನ ಬೇಯ್ತಾವ್ರಿ ಇವು. ನೋಡಿ, ನಾನು ಇದಕ್ಕೆ ಉಳಿದಿರೋಂಥ ಮಸಾಲೆ ನೀರೆಲ್ಲ ಹಾಕ್ಕೊಳಕತ್ತೀನಿ.
ನೋಡಿ, ನಾನಿಷ್ಟ ಗ್ರೇವಿ ಮಾಡ್ಕೊಂಡೇನಿ. ಇದು ಭಾಳ ನೀರಾತು, ಭಾಳ ತೆಳುವಾಗೈತಿ ಅಂತ ಏನು ಇದು ಮಾಡ್ಕೊಳಂಗಿಲ್ಲ ರೀ. ಯಾಕಂದ್ರೆ ಇದು ಚೆಂದಾಗಿ ಎರಡು ಕುದಿ ಬಂದು ಅಂದ್ರೆ ಗಟ್ಟಿ ಆಗಿಬಿಡ್ತೈತಿ ನೋಡಿರಿ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡೋಣ. ಈಗ ನಾವು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ ರೀ. ಕುದಿ ಬಂದೈತಲ್ರಿ, ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಗಟ್ಟಿ ಆಗೈತಿ ಅಂತ. ಇನ್ನೊಂದು ಸ್ವಲ್ಪ ಕುದೀಲಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡಿ, ಇದಾಗೈತಿ. ಈಗ ಇದನ್ನ ನೋಡಿ ಎಷ್ಟು ಗಟ್ಟಿಯಾಗಿ ಬಂದೈತಿ ಅಂತ. ನಾವೀಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಹೀರೆಕಾಯಿ ಎಣ್ಣೆಗಾಯಿಗೆ ನಾನು ಚಪಾತಿ ಮಾಡ್ಕೊಳಕತ್ತೀನಿ. ಹೀರೆಕಾಯಿ ಎಣ್ಣೆಗಾಯಿನ ಚಪಾತಿ ಜೊತೆ ಸರ್ವ್ ಮಾಡ್ಕೊ. ನೋಡಿ, ನಾವೀಗ ಹೀರೆಕಾಯಿ ಎಣ್ಣೆಗಾಯಿನ ಈಗ ಚಪಾತಿ ಜೊತೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿರಿ, ನಾನು ಈ ರೀತಿಯಾಗಿ ಹೀರೆಕಾಯಿ ಎಣ್ಣೆಗಾಯಿನ ಮಾಡೇನಿ ನೋಡಿ. ನೋಡಿ, ಹೀರೆಕಾಯಿ ಎಣ್ಣೆಗಾಯಿ ಮತ್ತು ಚಪಾತಿ. ಇದು ರೊಟ್ಟಿ ಜೊತೆನೂ ತಿನ್ಬೋದು, ಆಮೇಲೆ ದೋಸೆ ಜೊತೆನೂ ತಿನ್ಬೋದು. ನಾನು ಚಪಾತಿ ಜೊತೆ ಈಗ ರೆಡಿ ಮಾಡೇನಿ ನೋಡಿರಿ. ನೋಡಿ, ನಾನೀಗ ಟೇಸ್ಟ್ ಮಾಡ್ತೀನಿ.
ನೋಡಿ, ಹೀರೆಕಾಯಿ ಎಣ್ಗಾಯಿ ಹೆಂಗೆ ಮಾಡೋದಂತ ನೋಡ್ಕೊಂಡ್ವಿ. ತುಂಬ ರುಚಿಯಾಗಿ ಬಂದೈತಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು.